ಇದು 2025ರ ಎರಡನೆಯ ಚಂದ್ರಗ್ರಹಣವಾಗಿದ್ದು ಸಂಪೂರ್ಣ ಮಾಹಿತಿ ಇಲ್ಲಿದೆ. ಯಾವಾಗ ಪ್ರಾರಂಭವಾಗುತ್ತೆ, ಯಾವಾಗ ಕೊನೆಗೊಳ್ಳುತ್ತೆ ಹಾಗೂ ಎಷ್ಟು ಗಂಟೆಗಳ ಕಾಲ ಹೊತ್ತು ಇರುತ್ತೆ ಮತ್ತು ಯಾವ ರಾಶಿಗಳಿಗೆ ಒಳ್ಳೆಯ ಪರಿಣಾಮ ಬೀರುತ್ತೆ ಮತ್ತು ಯಾವ ರಾಶಿಗಳು ಎಚ್ಚರಿಕೆಯಾಗಿರಬೇಕು ಎಂಬುದನ್ನು ವಿವರವಾಗಿ ನೋಡೋಣ. ಹಾಗೂ ಎಷ್ಟು ಗಂಟೆಗಳ ಕಾಲ ಇದು ಇರುತ್ತೆ ಹಾಗೂ ಇದು ಗರ್ಭಿಣಿಯರಿಗೆ ಅಥವಾ ಮಹಿಳೆಯರಿಗೆ ಅಥವಾ ಮಕ್ಕಳಿಗೆ ಹಾಗೂ ಇಲ್ಲಿ ವಯೋವೃದ್ಧರಿಗೆ ಹಾಗೂ ಈ ಒಂದು ಪುರುಷರಿಗೆ ತುಂಬಾ ಪರಿಣಾಮವಾಗಿ ಗೋಚರಿಸಲಿದೆ. ನೀವು ಈ ಕೆಲಸಗಳನ್ನ ಮಾಡಿ ಹಾಗೂ ಈ ಕೆಲಸವನ್ನ ಮಾಡಲೇಬೇಡಿ. ಈ ರಾಶಿಯವರಿಗೆ ತುಂಬಾ ಒಳ್ಳೆಯ ಸುದ್ದಿ ಬಂದಿದೆ ಹಾಗೂ ಈ ರಾಶಿಯವರು ಎಚ್ಚರಿಕೆಯಿಂದ ಇರಬೇಕು ಮತ್ತು ಗ್ರಹಣ ಬಿಟ್ಟ ನಂತರ ನೀವು ಇದನ್ನ ತಪ್ಪದೇ ಮಾಡಲೇಬೇಕು. ಹಾಗೂ ಇದು ಕರ್ನಾಟಕದ ಯಾವೆಲ್ಲ ಕಡೆ ಗೋಚರಿಸುತ್ತೆ ಅಥವಾ ಭಾರತದಲ್ಲಿ ಎಲ್ಲಿ ಗೋಚರಿಸುತ್ತೆ ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, ನೀವು ನಂಬೋದಿಲ್ಲ, ಈ ಬಾರಿ ಈ ಚಂದ್ರಗ್ರಹಣ ಭಾರತದೆಲ್ಲೆಡೆ ಗೋಚರಿಸಲಿದೆ. ಜೊತೆಗೆ ಚೀನಾ, ಜಪಾನ್, ಆಗ್ನೇಯ ಏಷ್ಯಾ ಮತ್ತು ಆಸ್ಟ್ರೇಲಿಯಾದ ಕೆಲವು ಭಾಗಗಳಲ್ಲೂ ಸಹ ಕಾಣಲಿದೆ. ಆದರೆ ಭಾರತದಲ್ಲಿ ಇಡೀ ದೇಶವೇ ಇದನ್ನು ನೋಡಬಹುದು ಎಂಬುದು ವಿಶೇಷವಾಗಿದೆ. ವೀಕ್ಷಕರೇ, ಹಿಂದೂ ಧರ್ಮದ ಪ್ರಕಾರ ಈ ಒಂದು ಚಂದ್ರಗ್ರಹಣ ಎಷ್ಟು ಗಂಟೆಗಳ ಕಾಲ ಇರುತ್ತೆ ಅಂತ ತಿಳ್ಕೊಳ್ಳೋದಾದ್ರೆ, ಚಂದ್ರಗ್ರಹಣಕ್ಕೂ 9 ಗಂಟೆಗಳ ಮುಂಚೆ ಸೂತಕ ಕಾಲ ಶುರುವಾಗುತ್ತದೆ ಮತ್ತು ಇದು ಮಧ್ಯಾಹ್ನ 12:19ಕ್ಕೆ ಸೂತಕ ಕಾಲ ಪ್ರಾರಂಭ ಮತ್ತು ಸೆಪ್ಟೆಂಬರ್ ಈ ಒಂದು ದಿನದಂದು ಬೆಳಗಿನ ಜಾವ 1:29ಕ್ಕೆ ಕೊನೆಗೊಳ್ಳುತ್ತೆ. ಮತ್ತು ಚಂದ್ರ ದಿನ 2 ದಿನ ಸಂಭವಿಸುವುದರಿಂದ ನಿಮಗೆ ಹೆಚ್ಚಿನ ಒಂದು ಪರಿಣಾಮವನ್ನ ಉಂಟು ಮಾಡಲಿದೆ. ಹಾಗೂ ಈ ಒಂದು ರಾಶಿಯವರಿಗೆ ಗುಡ್ ನ್ಯೂಸ್ ಕೂಡ ಇದೆ. ಎಲ್ಲರೂ ಕೂಡ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ನಿಮ್ಮ ವಾಟ್ಸ್ಆಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ. ವೀಕ್ಷಕರೇ ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದೇ ಇರುವಂತಹ ಮತ್ತು ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದ್ರೆ ವಿಡಿಯೋನ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಚಂದ್ರಗ್ರಹಣದ ದಿನಾಂಕ ಮತ್ತು ಸಮಯ ಯಾವಾಗ ಅಂತ ತಿಳಿದುಕೊಳ್ಳೋಣ. ಈ ವರ್ಷದ ಎರಡನೆಯ ಚಂದ್ರಗ್ರಹಣವು ಇದೇ ಬರುವ ತಿಂಗಳು 7ರಂದು ಅಂದ್ರೆ ಸೆಪ್ಟೆಂಬರ್ 7, 2025ರಂದು ಸಂಭವಿಸುತ್ತಿದೆ. ಅಂದ್ರೆ ಕೆಲವೇ ಕೆಲವು ದಿನ ಬಾಕಿ ಉಳಿಯುವುದರಿಂದ ಈ ಒಂದು ಇನ್ಫಾರ್ಮೇಶನ್ ಅನ್ನ ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಳೋದು ತುಂಬಾ ಅವಶ್ಯಕ. ಗ್ರಹಣವು ರಾತ್ರಿ 9:58ಕ್ಕೆ ಪ್ರಾರಂಭವಾಗಿ ಸೆಪ್ಟೆಂಬರ್ 8ರ ಬೆಳಗಿನ ಜಾವ 1:22ಕ್ಕೆ ಕೊನೆಗೊಳ್ಳುತ್ತೆ. ಈ ಚಂದ್ರಗ್ರಹಣವು ಸರಿಸುಮಾರು 2 ದಿನಗಳ ಕಾಲ ಗೋಚಕವಾಗಿ ವ್ಯಾಪಕವಾಗುತ್ತೆ. ಒಟ್ಟು 3 ಗಂಟೆ 28 ನಿಮಿಷಗಳ ಕಾಲ ಚಂದ್ರಗ್ರಹಣ ಗೋಚರವಾಗಲಿದೆ. ಹಾಗಾದ್ರೆ ಇದು ಎಲ್ಲೆಲ್ಲಿ ಗೋಚರಿಸುತ್ತೆ? ಈ ಬಾರಿ ಇದು ಸಂಪೂರ್ಣ ಚಂದ್ರಗ್ರಹಣ ಭಾರತದೆಲ್ಲೆಡೆ ಗೋಚರಿಸಲಿದೆ ವೀಕ್ಷಕರೇ. ಹಾಗೂ ಕರ್ನಾಟಕಕ್ಕೂ ಕೂಡ ಈ ಚಂದ್ರಗ್ರಹಣ ಗೋಚರಿಸುತ್ತೆ ಅಂತ ಇಲ್ಲಿ ವಿಜ್ಞಾನಿಗಳು ಮಾಹಿತಿಯನ್ನ ಕೊಟ್ಟಿದ್ದಾರೆ. ವಿಡಿಯೋಕ್ಕೆ ಯಾರಿನ್ನೂ ಲೈಕ್ ಮಾಡಿಲ್ಲ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ ಹಾಗೂ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ವೀಕ್ಷಕರೇ, ಇಲ್ಲಿ ಸೂತಕ ಕಾಲದಲ್ಲಿ ಮಾಡಬಾರದು ಅಂತ ಹೇಳಲಾಗಿದೆ. ದೇವರ ಪೂಜೆ ಹಾಗೂ ಹೋಮ, ಹವನ ಮತ್ತು ಅಡುಗೆ ಮತ್ತು ಆಹಾರ ಸೇವನೆ ಹಾಗೂ ಹೊಸ ಕೆಲಸ, ಮದುವೆ ಅಥವಾ ಮಂಗಳ ಕಾರ್ಯ ಮತ್ತು ಗರ್ಭಿಣಿಯರ ಒಂದು ಕತ್ತರಿ ಅಥವಾ ಚೂರಿ ಮುಂತಾದ ವಸ್ತುಗಳನ್ನ ಬಳಸಬಾರದು ಈ ಒಂದು ಸೂತಕ ಅವಧಿಯಲ್ಲಿ. ನೋಡಿ, ಹಿಂದೂ ಧರ್ಮಗಳ ಪ್ರಕಾರ ಇಲ್ಲಿ 9 ಗಂಟೆಗಳ ಮುಂಚೆ ಸೂತಕ ಕಾಲ ಶುರುವಾಗುತ್ತೆ ಅಂತ ಹೇಳಲಾಗಿದೆ. ಹಾಗಾಗಿ ಈ ಒಂದು ಸೂತಕ ಕಾಲದಲ್ಲಿ ಇದನ್ನ ಮಾಡಬೇಡಿ ವೀಕ್ಷಕರೇ. ಮತ್ತು ಇಲ್ಲಿ ನೀವು ಏನ್ ಮಾಡಬೇಕು ಅಂತಂದ್ರೆ ಮಂತ್ರ ಜಪ ಮತ್ತು ಧ್ಯಾನವನ್ನ ಮಾಡಿ, ಭಗವಂತನ ಸ್ಮರಣೆ ಮಾಡಿ, ಧರ್ಮಗ್ರಂಥ ಪಠಣ ಮಾಡಿ, ಗ್ರಹಣ ಮುಗಿದ ತಕ್ಷಣ ಸ್ನಾನ ಮಾಡಿ, ದಾನ ಮಾಡಿ ಅಥವಾ ಜಪ ಮಾಡಿ ಅಂತ ತಿಳಿಸಲಾಗಿದೆ. ಹಾಗೂ ಇಲ್ಲಿ ವಯೋವೃದ್ಧರಿಗೆ, ಗರ್ಭಿಣಿಯರಿಗೆ ಅಥವಾ ಬಾಣಂತಿಯರಿಗೆ ಅಥವಾ ಮಕ್ಕಳಿಗೆ ಹಾಗೂ ಎಲ್ಲರಿಗೂ ಕೂಡ ಮಾಹಿತಿಯನ್ನ ಕೊಡಲಾಗಿದೆ. ಬಹಳ ಜನರಿಗೆ ಈ ಪ್ರಶ್ನೆ ಬರುತ್ತಿದೆ, ಗ್ರಹಣದ ಸಮಯದಲ್ಲಿ ಊಟ ಮಾಡಬಹುದೇ ಅಂತ. ಶಾಸ್ತ್ರದ ಪ್ರಕಾರ ಸೂತಕ ಆರಂಭವಾದ ನಂತರ ತಾಜಾ ಆಹಾರ ಸೇವನೆ ಮಾಡಬಾರದು. ಮುಂಚೆಯೇ ಬೇಯಿಸಿದ ಆಹಾರದಲ್ಲಿ ತಿಳಿ ಹುಳಿ, ತುಳಸಿ ಎಲೆ ಅಥವಾ ಇಲ್ಲಿ ದರ್ಬೆ ಅಥವಾ ಕುಶ ಹಾಕಿದರೆ ಅದು ಶುದ್ಧವಾಗಿರುತ್ತದೆ ಎಂದು ಹೇಳಲಾಗಿದೆ. ನೋಡಿ, ಗರ್ಭಿಣಿಯರು, ಅನಾರೋಗ್ಯದಿಂದ ಬಳಲುತ್ತಿರುವವರು, ವೃದ್ಧರು ಇವರಿಗೆ ವೈದ್ಯಕೀಯ ಸಲಹೆಗಳ ಪ್ರಕಾರ ಸಣ್ಣ ಮಟ್ಟಿನ ಆಹಾರ ಸೇವನೆ ಮಾಡಿದರೂ ತಪ್ಪೇನಿಲ್ಲ ಅಂತ ತಿಳಿಸಲಾಗಿದೆ. ಮತ್ತು ಚಂದ್ರಗ್ರಹಣದ ಪರಿಣಾಮ ಈ ರಾಶಿಗಳಿಗೆ ಗುಡ್ ನ್ಯೂಸ್ ಕೂಡ ಇದೆ. ಯಾವ ಯಾವ ರಾಶಿಗಳ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳೋಣ. ಈಗ ಎಲ್ಲರಿಗೂ ಕುತೂಹಲ ಇರುವ ವಿಶೇಷ, ಈ ಗ್ರಹಣ ಯಾವ ರಾಶಿಗೆ ಲಾಭ, ಯಾವ ರಾಶಿಗೆ ನಷ್ಟ. ಯಾಕಂದ್ರೆ 18 ವರ್ಷಗಳ ಬಳಿಕ ಈ ಚಂದ್ರಗ್ರಹಣ ಸಂಭವಿಸಿದೆ ಅಂತ ಕೆಲ ಎಕ್ಸ್ಪರ್ಟ್ಗಳು ಮಾಹಿತಿಯನ್ನ ಕೊಡುತ್ತಿದ್ದಾರೆ. ವಿಶೇಷವಾಗಿ ಇಲ್ಲಿ ಮೇಷರಾಶಿ, ಈ ರಾಶಿ ಬಗ್ಗೆ ನೋಡೋಣ, ಎಲ್ಲ ರಾಶಿ ಬಗ್ಗೆನೂ ಕೂಡ ನೋಡೋಣ. ಇಲ್ಲಿ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ನಷ್ಟದ ಸೂಚನೆ ಆಗಲಿದೆ ಮತ್ತು ಆರೋಗ್ಯದ ಕಡೆ ಎಚ್ಚರಿಕೆಯ ಅಗತ್ಯ ಇರುತ್ತೆ. ಒತ್ತಡವನ್ನ ತಪ್ಪಿಸಲು ಶಾಂತವಾಗಿ ಇರಬೇಕು ಅಂತ ಸೂಚಿಸಲಾಗಿದೆ. ವೃಷಭ ರಾಶಿಯವರಿಗೆ ಉದ್ಯೋಗದಲ್ಲಿ ಹೊಸ ಅವಕಾಶ, ಕುಟುಂಬದಲ್ಲಿ ಸಂತೋಷಕರ ಸುದ್ದಿ ಕೊಡಲಾಗಿದೆ ಮತ್ತು ಧನ ಲಾಭದ ಸಾಧ್ಯತೆ ಇದೆ ವೃಷಭ ರಾಶಿಯವರಿಗೆ. ಮತ್ತು ಮಿಥುನ ರಾಶಿಯವರಿಗೆ ಪ್ರಯಾಣಗಳಲ್ಲಿ ತೊಂದರೆ ಆಗಬಹುದು ಮತ್ತು ದೈಹಿಕ ಆರೋಗ್ಯದ ಕಡೆ ಎಚ್ಚರಿಕೆ ವಹಿಸಬೇಕು. ಖರ್ಚು ಹೆಚ್ಚಾಗುವ ಸೂಚನೆ ಇದೆ, ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕು. ಹಾಗೂ ಕಟಕ ರಾಶಿಯವರಿಗೆ ದೀರ್ಘಕಾಲದಿಂದ ಬಾಕಿ ಇರುವ ಕೆಲಸಗಳಲ್ಲಿ ಯಶಸ್ಸು, ಕುಟುಂಬಗಳಲ್ಲಿ ಶಾಂತಿ, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು ಅಂತ ಸೂಚಿಸಲಾಗಿದೆ. ವೀಕ್ಷಕರೇ ನೋಡಿ, ನಾವು ಕೂಡ ತುಂಬಾ ರಿಸರ್ಚ್ ಮಾಡಿಬಿಟ್ಟು ವಿಡಿಯೋನ ಮಾಡ್ತಾ ಇದ್ದೇವೆ. ಯಾರಿನ್ನೂ ಲೈಕ್ ಮಾಡಿಲ್ಲ, ದಯವಿಟ್ಟು ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ, ನಮ್ಮ ಶ್ರಮಕ್ಕೆ ನಿಮ್ಮ ಒಂದು ಮೆಚ್ಚುಗೆ ಇರಲಿ ಅಂತ ಹೇಳ್ತಾ ವಿಡಿಯೋನ ನೋಡೋಣ ಬನ್ನಿ. ನೆಕ್ಸ್ಟ್ ಸಿಂಹರಾಶಿ. ಈ ಒಂದು ಉದ್ಯೋಗದಲ್ಲಿ ಅಡ್ಡಿಗಳು ಆಗ್ತವೆ ಅಂತ ತಿಳಿಸಲಾಗಿದೆ ಮತ್ತು ಅಧಿಕಾರಿಗಳೊಂದಿಗೆ ಇಲ್ಲಿ ಕಲಹವಾಗುವ ಸೂಚನೆ ಕೂಡ ಇದೆ ಮತ್ತು ಧ್ಯಾನ ಮತ್ತು ಶಾಂತಿಯ ಅಗತ್ಯ ಇರುತ್ತೆ ಈ ವೃಷಭ ರಾಶಿಯವರಿಗೆ ಮತ್ತು ಸಿಂಹರಾಶಿಯವರಿಗೆ. ಹಾಗೂ ಕನ್ಯಾ ರಾಶಿ ವೀಕ್ಷಕರೇ, ವಿದೇಶ ಪ್ರಯಾಣದ ಅವಕಾಶ, ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಹಾಗೂ ಧನಲಾಭ ಆಗಲಿದೆ ಕನ್ಯಾ ರಾಶಿಯವರಿಗೆ. ಹಾಗೂ ಇಲ್ಲಿ ತುಲಾ ರಾಶಿಯವರಿಗೆ ಆರ್ಥಿಕ ವಿಷಯದಲ್ಲಿ ಒತ್ತಡ ಆಗುತ್ತೆ ಸ್ವಲ್ಪ ಮತ್ತು ಸಹೋದರ ಸಹೋದರಿಯರೊಂದಿಗೆ ಕಲಹ ಸಾಧ್ಯತೆ ಆಗಲಿದೆ ಮತ್ತು ತಾಳ್ಮೆಯಿಂದ ವರ್ತಿಸಬೇಕು ಅಂತ ಇಲ್ಲಿ ತುಲಾ ರಾಶಿಯವರಿಗೆ ಸೂಚಿಸಲಾಗಿದೆ. ಮತ್ತು ವೃಶ್ಚಿಕ ರಾಶಿ ವೀಕ್ಷಕರೇ, ಆರೋಗ್ಯದಲ್ಲಿ ಸುಧಾರಣೆ ಆಗಲಿದೆ, ಹೊಸ ಸ್ನೇಹಿತರು ಪರಿಚಯ ಸಿಗಲಿದೆ ಮತ್ತು ದಾಂಪತ್ಯ ಜೀವನದ ಒಂದು ಸಂತೋಷದಿಂದ ಕೂಡುತ್ತೆ ಅಂತ ತಿಳಿಸಲಾಗಿದೆ. ಮತ್ತು ಧನುರಾಶಿಯವರಿಗೆ ಹಳೆಯ ಸ್ನೇಹಿತರಿಂದ ಸಹಾಯ ಆಗುತ್ತೆ, ಉದ್ಯೋಗದಲ್ಲಿ ಬೆಳವಣಿಗೆ ಆಗುತ್ತೆ, ಆಧ್ಯಾತ್ಮಿಕ ಬೆಳವಣಿಗೆ ಆಗಲಿದೆ ಅಂತ ತಿಳಿಸಲಾಗಿದೆ. ಹಾಗೂ ವಿಶೇಷವಾಗಿ ಮಕರ ರಾಶಿಗೆ ಆರ್ಥಿಕ ಲಾಭ ಆಗುತ್ತೆ ಮಕರ ರಾಶಿಯವರಿಗೆ ಮತ್ತು ಹೊಸ ಉದ್ಯೋಗ ಅಥವಾ ಪ್ರೋತ್ಸಾಹ ಸಿಗುತ್ತೆ ಮತ್ತು ಮನೆ ಮಂದಿಯಲ್ಲಿ ಖುಷಿ ಕೂಡ ಇರುತ್ತೆ ಮಕರ ರಾಶಿಯವರಿಗೆ. ಹಾಗೂ ಕುಂಭರಾಶಿ ಆರೋಗ್ಯ ಸಮಸ್ಯೆಗಳು ಕಂಡು ಬರುತ್ತೆ ಮತ್ತು ಅಸಹಜ ಖರ್ಚಾಗುತ್ತೆ ಆತ್ಮನಿಯಂತ್ರಣದ ಅಗತ್ಯವಿರುತ್ತೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರಿರಿ. ಮತ್ತು ಮೀನ ರಾಶಿಯವರಿಗೆ ಇಲ್ಲಿ ದೀರ್ಘಕಾಲದ ಕನಸುಗಳು ನನಸಾಗುವ ಸೂಚನೆ ಇದೆ ವೀಕ್ಷಕರೇ ಕೊನೆಯದಾಗಿ. ಮತ್ತು ವಿದ್ಯಾಭ್ಯಾಸದಲ್ಲಿ ಉತ್ತಮ ಫಲಿತಾಂಶ ಸಿಗಲಿದೆ ವೀಕ್ಷಕರೇ. ಮತ್ತು ಧನಲಾಭದ ಸಾಧ್ಯತೆ ಹೆಚ್ಚಾಗಿದೆ. ಮತ್ತು ಗ್ರಹಣದ ಸಮಯದಲ್ಲಿ ಏನು ಮಾಡಬಾರದು ಅಂತ ತಿಳಿಸಲಾಗಿದೆ. ನೇರವಾಗಿ ಚಂದ್ರನನ್ನು ನೋಡುವುದನ್ನು ತಪ್ಪಿಸಿ, ಮಕ್ಕಳನ್ನು ಹೊರಗೆ ಬಿಡಬೇಡಿ. ಇಲ್ಲಿ ನೀವು ಈ ಕತ್ತರಿಸುವ ಅಥವಾ ಇವಾಗ ಹಾಸ್ಪಿಟಲ್ನಲ್ಲಿ ಕತ್ತರಿಸುವ ಅಥವಾ ಇಲ್ಲಿ ಚುಚ್ಚುವ ಕೆಲಸ ಇರುತ್ತೆ, ಇವು ಯಾವುದನ್ನ ನೀವು ಮಾಡಿಸಬೇಡಿ ಅಥವಾ ನೀವು ಕೂಡ ಇವು ಯಾವುದನ್ನ ಮಾಡಬೇಡಿ ಅಂತ ಹೇಳಲಾಗಿದೆ. ಮತ್ತು ಇಲ್ಲಿ ಹೆಚ್ಚು ಸಂಚರಿಸಬಾರದು ಅಂತ ತಿಳಿಸಲಾಗಿದೆ. ಹಾಗೂ ವಿಶೇಷವಾಗಿ ಏನು ಮಾಡಬೇಕು ಅಂತಲೂ ಕೂಡ ತಿಳಿಸಿದೆ. ಇಲ್ಲಿ ಮಂತ್ರ ಜಪ ಮಾಡಬೇಕು. ವಿಶೇಷವಾಗಿ ಚಂದ್ರನು ಕೂಡ ಒಂದು ಗ್ರಹವಾಗಿದ್ದು ಓಂ ಚಂದ್ರಾಯ ನಮಃ, ಓಂ ಚಂದ್ರಾಯ ನಮಃ ಅಂತ ಈ ಮಂತ್ರವನ್ನ ಜಪಿಸುವುದರಿಂದ ಎಲ್ಲ ವೃದ್ಧಿ ಆಗುತ್ತೆ. ಮತ್ತು ಪವಿತ್ರ ನದಿಯಲ್ಲಿ ಅಥವಾ ಮನೆಯಲ್ಲಿ ಸ್ನಾನ ಮಾಡಿ ಮತ್ತು ಇಲ್ಲಿ ಅನ್ನ ಅಥವಾ ವಸ್ತ್ರ ಅಥವಾ ದಾನ ಮಾಡಿದರೆ ಇಲ್ಲಿ ಪಾಪ ಒಂದು ಕ್ಷಯ ಆಗುತ್ತೆ ಅಂತ ಹೇಳಲಾಗಿದೆ. ಮತ್ತು ದೇವರ ಸ್ಮರಣೆಯನ್ನ ಮಾಡಿ ಅಂತ ಸೂಚನೆ ಕೊಡಲಾಗಿದೆ. ನೋಡಿ, ಹಾಗಾದ್ರೆ ಈ ಒಂದು 2025ರಲ್ಲಿ ಚಂದ್ರಗ್ರಹಣ ವಿಶೇಷವಾಗಿ 18 ವರ್ಷಗಳ ಬಳಿಕ ಇದು ಸಂಭವಿಸುತ್ತಿದೆ ಎರಡನೆಯದಾಗಿ ಅಂತ ತಿಳಿಸಲಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಜಾಗೃತರಿಂದಿರಿ. ಏನೇ ಡೌಟ್ ಇದ್ರು ಕೆಳಗಡೆ ತಿಳಿಸಿ ಮತ್ತು ಪ್ರತಿಯೊಬ್ಬರು ಕೂಡ ಓಂ ಚಂದ್ರಾಯ ನಮಃ ಅಂತ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ಹಾಕಿ. ಮತ್ತು ಮುಂದಿನ ಚಂದ್ರಗ್ರಹಣ ಯಾವಾಗ ಸಂಭವಿಸುತ್ತೆ ಅಂತ ನೋಡೋದಾದ್ರೆ, ಈ 2025ರ ಚಂದ್ರಗ್ರಹಣದ ನಂತರ ಮುಂದಿನ ಪೂರ್ಣ ಚಂದ್ರಗ್ರಹಣ 2025ರ ಮಾರ್ಚ್ 2 ಅಥವಾ 3ರಂದು ಸಂಭವಿಸಲಿದೆ ಅಂತ ಮಾಹಿತಿಯನ್ನ ಕೊಡಲಾಗಿದೆ. ನೋಡಿ, ಇಲ್ಲಿ ಕೊನೆಯದಾಗಿ ಹೀಗಾಗಿ ಸ್ನೇಹಿತರೆ, ಇದು 2025ರ ಎರಡನೆಯ ಚಂದ್ರಗ್ರಹಣದ ಸಂಪೂರ್ಣ ಮಾಹಿತಿಯಾಗಿದೆ. ಇದರಲ್ಲಿ ದಿನಾಂಕ ಮತ್ತು ಸಮಯವನ್ನ ತಿಳಿಸಲಾಗಿದೆ ಮತ್ತು ಗೋಚರತೆಯ ಬಗ್ಗೆ ಮಾಹಿತಿಯನ್ನು ಕೊಡಲಾಗಿದೆ ಮತ್ತು ಸೂತಕ ಅವಧಿ ಎಷ್ಟು ಗಂಟೆಗಳ ಕಾಲ ಇರುತ್ತೆ ಅಂತ ಹೇಳಲಾಗಿದೆ ಹಾಗೂ ಆಹಾರ ಸೇವನೆ ಬಗ್ಗೆ ಮಾಹಿತಿಯನ್ನು ಕೊಡಲಾಗಿದೆ ಮತ್ತು ಪ್ರತಿ ರಾಶಿಯ ಪರಿಣಾಮಗಳನ್ನು ತಿಳಿಸಲಾಗಿದೆ ಹಾಗೂ ಮಾಡಬೇಕಾದದ್ದು ಮತ್ತು ಮಾಡಬಾರದದ್ದು ಎಲ್ಲವನ್ನೂ ಕೂಡ ನೋಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡೋದನ್ನ ಮರಿಬೇಡಿ. ನೋಡಿ, ನಾವು ನಿಮಗೆ ಇದೇ ರೀತಿ ಒರಿಜಿನಲ್ ಇನ್ಫಾರ್ಮೇಶನ್ ಕೊಡ್ತೇವೆ.